ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಶುಷ್ಕಾಯ ನಮಃ. ಶುಷ್ಕ ಅಂದರೆ ಒಣಗಿದ ವಸ್ತು, ಒಣಗಿರುವ ಸ್ಥಿತಿ. ಯಾವುದಾದರೂ ವಸ್ತುವನ್ನು ಒಣಗಿಸಬೇಕಾದರೆ ಅದರಲ್ಲಿ ಇರುವ ನೀರಿನ ಅಂಶವನ್ನು ತೆಗೆಯಬೇಕು. ಈ ನೀರಿನ ಅಂಶವನ್ನು ತೆಗೆಯಲು ತೇಜಸ್ಸು, ಶಾಖ, ಅಗ್ನಿ ಬೇಕು ಎಂಬುದಾಗಿ ವಿದ್ವಾಂಸರು ಹೇಳುತ್ತಾರೆ. ಭಗವಂತ ತೇಜಸ್ಸಿನಲ್ಲಿ, ಶಾಖದಲ್ಲಿ, ಅಗ್ನಿಯಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ. ಹಾಗೆಯೇ ವಸ್ತುವು ಒಣಗಲು ಗಾಳಿಯೂ ಸಹಕರಿಸುತ್ತದೆ. ಗಾಳಿಯಲ್ಲೂ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ ಭಗವಂತ. ಇಂತಹ ಭಗವಂತನನ್ನು ಶುಷ್ಕಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.